Hi hello friends, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿಲ್ವ ನೀವು ಹೇಗಿದ್ದೀರಾ ಫ್ರೆಂಡ್ಸ್? ನೋಡಿ, ನಿನ್ನೆ ಲೇಟಾಗಿ, ತುಂಬ ಲೇಟಾಗಿ ಬಂದೆ. ಹನ್ನೆರಡೂವರೆ ಆಗಿತ್ತು ಮನೆಗೆ ಬಂದಾಗ. ನಾನು ಹೊರಗಡೆ ಊಟ ಮಾಡ್ಕೊಂಬಂದೆ. ಸಂಗೀತಾಗ ಇಲ್ಲೇ ಊಟ ಮನೇಲಿ ಊಟ ಮಾಡ್ಕೊ ಅಂತೇಳಿ ಹೇಳಿದ್ದೆ. ಇವತ್ತು ದಿನನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ನಾನು ಕೆಲಸಕ್ಕೆ ಹೋಗಬೇಕು. ಆವಾಗ ಈಗ ತಿಂಡಿ ತಿನ್ಬೇಕಂತ ಇದ್ದೀನಿ. ಸಂಗೀತ ರಂಗೋಲಿ ಬಿಡಿಸೋಳೆ. ರಾಮ ಶ್ರೀರಾಮ ಅಂತ ಬರೆದವಳೆ. ನಾನು ಪೂಜೆ ಮಾಡಿದೆ, ಸ್ನಾನ ಮಾಡಿಕೊಂಡು ನಿತ್ಯ ಕರ್ಮ ಎಲ್ಲ ಮುಗಿಸಿ ಹಾಲು ಗೀಲೆಲ್ಲ ತೊಗೊಂಬಂದು ಕೊಟ್ಟು ನಾನು ಪೂಜೆ ಮಾಡಿದೆ. ಅವಳು ತಿಂಡಿ ಮಾಡ್ತಿದ್ಲು. ಏನು ತಿಂಡಿ ಮಾಡ್ತಿದ್ಲು ಗೊತ್ತಿಲ್ಲ. ಇವಾಗ ತಿಂಡಿ ತಿನ್ಕೊಂಡು ನಾನು ಕೆಲ್ಸಕ್ಕೆ ಹೋಗಬೇಕು. ಸಂಗೀತ, ತಿಂಡಿ ಏನು ಮಾಡಿ?
ಹಾ, ನಿಮಗೆ ಇಷ್ಟ ಅಲ್ಲ ಪೋವೆ?
ಹೋಳಿಗೆ ಮಾಡೋಳಂತೆ.
ನನಗೆ ಪೋವೆ ಅಷ್ಟಕ್ಕಷ್ಟೇ, ಅದಕ್ಕೋಸ್ಕರ ನಾನು ದೋಸೆ ಮಾಡ್ಕೊತಾ ಇದ್ದೀನಿ.
ಅವಳು ದೋಸೆ ಮಾಡ್ಕೊತಾಳಂತೆ.
ಅಕ್ಕಿ ಹಿಟ್ಟಿನ ದಿಢೀರ್ ದೋಸೆ ಮಾಡ್ಕೊತೀನಿ.
ಅಕ್ಕಿ ಹಿಟ್ಟಿನ ದೋಸೆ ಮಾಡ್ಕೊತಾಳಂತೆ.
ಇವ್ರಿಗೆ ಪೋವೆ ಮಾಡಿದ್ದೀನಿ.
ನಾನು ಹೋಳಿಗೆ ಮಾಡಿಕೊಟ್ಟವಳೆ. ನಾನು ತಿಂದು ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಟೀ.
ಬನ್ನಿ ಫ್ರೆಂಡ್ಸ್, ತಿನ್ನೋಣ, ತಿಂಡಿ ಮಾಡೋಣ.
ನಾನು ನಂಗೆ ದೋಸೆ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್.
ಕೆಲ್ಸಕ್ಕೆ ಟೈಮ್ ಆಗೈತೆ ಅದಕ್ಕೆ.
ನನಗೆ ದಿಢೀರ್ ಅಂತ ದೋಸೆ ಮಾಡ್ಕೊತಾ ಇದ್ದೀನಿ. ಅವರಿಗೆ ಪೋವೆ ಮಾಡಿಕೊಟ್ಟಿದ್ದೀನಲ್ಲ ನೋಡಿ. ಇದಕ್ಕೆ ಅಕ್ಕಿ ಹಿಟ್ಟು ಸ್ವಲ್ಪ, ಒಂದು ಸಿಪ್ಪೆ ತೆಗೆದ ಆಲೂಗೆಡ್ಡೆ ಹಾಕ್ಕೊಂಡು, ಆಮೇಲೆ ಮನೇಲಿ ಮೊಸರು ಇದ್ರೆ ಮೊಸರು ಹಾಕ್ಕೊಬೋದು, ಸೂಪರಾಗಿ ಬರುತ್ತೆ ದೋಸೆ. ಒಂದೆರಡು ಸ್ಪೂನು ಕಡಲೆ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು. ಇಷ್ಟೇ ನೋಡಿ. ಇವಾಗ ಈ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೊಂಚೂರು ಸೋಡಾ ಪುಡಿ ಹಾಕ್ಕೊಳ್ಳೋಣ, ಒಂದು ಪಿಂಚ್, ಭಾಳ ಬೇಡ.
ನೋಡಿ ಒಂಚೂರು ಈಗ ಇದಿಷ್ಟು ಹಾಕಿ ಒಂದು ಐದು ನಿಮಿಷ ನೆನೆಯಾಕೆ ಬಿಡೋಣ. ಈಗ ಐದು ನಿಮಿಷ ಆಗಿದೆ, ದೋಸೆ ಮಾಡೋಣ, ಹೇಗೆ ಬರುತ್ತೆ ನೋಡೋಣ. ನೋಡಿ ಎಷ್ಟು ಹಂಗೆ ಉಬ್ಕೊಂಡಿದೆ, ಕಣ್ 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 ಬಿದ್ದಿದೆ. ತಿನ್ನಕ್ಕೆ ಮಾತ್ರ ಬರ್ತಿ ಸೂಪರಾಗಿರುತ್ತೆ. ನಾನು ಇದನ್ನ ಕರ್ಬೇವಿನ ಚಟ್ನಿ ಪುಡಿ ಜೊತೆ ತಿಂತೀನಿ. ನೋಡಿ ಎಷ್ಟು ತೆಳ್ಳಗೆ ಹಾಕಿದ್ರು ಹಂಗೆ ಒಂಚೂರು ಅಂಟಿಲ್ಲ. ದಿಢೀರ್ ದೋಸೆ ಸೂಪರ್, ಒಂಚೂರು ಅಂಟಲ್ಲ. ನೋಡಿ ಹೆಂಗೆ ಕಣ್ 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 ಬಿದ್ದಿದೆ. ನಿಮಗೋಸ್ಕರ ಇನ್ನೊಂದು ಹಾಕ್ತೀನಿ. ನಾನು ಎಷ್ಟು ತೆಳ್ಳಗೆ ಹಾಕ್ತಾ ಇದ್ದೀನಿ ನೋಡಿ, ನಾನು ದಪ್ಪ ಹಾಕ್ತಿಲ್ಲ, ತೆಳ್ಳಗೆ ಹಾಕ್ತಾ ಇದ್ದೀನಿ. ಇದನ್ನೇ ಬೇಕಾದ್ರೆ ಮಸಾಲೆ ಥರನೂ ಮಾಡ್ಕೊಬೋದು. ಇದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಮಸಾಲೆ, ಖಾರ ಮಸಾಲೆ ದೋಸೆ ಥರ. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿನ್ನಬೇಕು ಅನ್ನೋದು. ನೋಡಿ ಎಷ್ಟು ಸ್ಮೂತಾಗಿ ಹೆಂಗೆ ಫ್ಲಫಿಯಾಗಿದೆ. ಈ ಥರ ಕಣ್ ಕಣ್ ಬೀಳಬೇಕು. ಮೊಸರು ಇದ್ದರೆ ಇನ್ನೂ ಸೂಪರಾಗಿ ಬರುತ್ತೆ. ನನ್ನ ಹತ್ರ ಮೊಸರು ಇಲ್ಲ ಅದಕ್ಕೆ. ನೋಡಿ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತಂತ ನಂಗೆ ತಿಳಿಸಿ. ನೋಡಿ ಹೆಂಗೆ ಕಣ್ಣು ಕಣ್ಣು ಬಂದಿದೆ. ಚಟ್ನಿ ಪುಡಿ ಜೊತೆಗೆ ತಿಂತಾ ಇದ್ದೀನಿ. ಬನ್ನಿ ತಿನ್ನೋಣ. ದೋಸೆ ಹಂಗಂದ್ರೆ ನಂಗೆ ಎಷ್ಟು ಇಷ್ಟ ಅಂತ ನೋಡಿ, ಯಾವ ಯಾವ ರೀತಿ ಮಾಡ್ತೀನಿ. ನೀವು ಈ ಥರ ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ತಿನ್ನೋಣ ಕರ್ಬೇವಿನ ಚಟ್ನಿ ಪುಡಿ ಜೊತೆಗೆ.
ಹಲೋ ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಬಂದೆ ಕೆಲಸದಿಂದ. ಟೈಮ್ ಎಷ್ಟಪ್ಪ, ಆರು ಮುಕ್ಕಾಲು ಏಳು ಗಂಟೆ ಆಗೈತೆ. ನಾನು ಬರೋದಿದೆ ಟೈಮಿಂಗು. ಬೆಳಗ್ಗೆ ಹತ್ತು ಗಂಟೆಗೆ ಹೋಗ್ತೀನಿ. ಕೈ ಕಾಲು ಮುಖ ತೊಳೆದು ದೀಪ ಹಚ್ಕೊಂಡು, ದೀಪ ಹಚ್ಚಿ ದೇವ್ ದೇವ್ರಿಗೆ ದೀಪ ಹಚ್ಚಿ ಟೀ ಕುಡಿಬೇಕು.
ಟೀ ಕುಡಿಬೇಕು. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ತಲೆನೋವು ಅಂತ ಮಕ್ಕೊಂಡಿದ್ದೆ. ಇವತ್ತು ನಾನು ಸ್ನಾನನೂ ಮಾಡಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು, ಅದಕ್ಕೆ ಅವರೇ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಇವತ್ತು. ನೋಡಿ ಆಫೀಸಿಂದ ಬಂದು ಅವರೇ ಕೈಕಾಲು ಮುಖ ತಕ್ಕೊಂಡು ಇವತ್ತು ದೀಪ ಹಚ್ತಾ ಇದ್ದಾರೆ. ಅದು ಈ ಬತ್ತಿನೇ ಹೇಳ್ಕೊಳ್ದಂಗೆ
ಹೇಳ್ಕೊಂತೀನಿ ಹೇಳ್ಕೊಂತೀನಿ.
ಮರ್ತು ಬಿಟ್ಟಿದ್ದಾರೆ ಈ ಬತ್ತಿ ಹೇಳ್ಕೊಳ್ಳೋದು. ಮಾಡ್ತಾ ಇದ್ದಾರೆ ನೋಡ್ರಿ ಪೂಜೆ. ಈ ಬತ್ತಿ ಹೇಳ್ಕೊಳ್ಳೋದು ಅಂದರೆ ಬಂದರು ಕೈಕಾಲು ಮುಖ ತಕ್ಕೊಂಡ್ರು, ಶಿಸ್ತಾಗಿ ದೀಪ ಹಚ್ಚಕ್ಕೆ ಹೋದ್ರು. ಒಂದೊಂದು ಟೈಮ್ ಮರೀತೈತಿ, ಇದ್ರಲ್ಲೇ ನೋಡ್ಕೊಬೋದಲ್ಲ ಹಚ್ಚೋದು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರಿಗೆ ನನಗೆ ನೇರಳೆ ಹಣ್ಣು ತಂದು ಕೊಟ್ಟಿದ್ದಾರೆ. ನಂಗೆ ನೇರಳೆ ಹಣ್ಣು ಹಣ್ಣು ಇಂಥವೆಲ್ಲ ಇಷ್ಟ. ನೇರಳೆ ಹಣ್ಣು ತಿನ್ನಬೇಕು. ಆಮೇಲೆ ಮಧ್ಯಾಹ್ನ ಪೈನಾಪಲ್ ಕಟ್ ಮಾಡಿದ್ದೀನಿ, ಅದನ್ನೆಲ್ಲೋ ಇಟ್ಟೆ, ಇಲ್ಲೈತೆ. ಇವತ್ತು ಬರೀ ಇಂಥವು ತಿನ್ಕೊಂತಾನೆ ಊಟನೇ ಮಾಡಿಲ್ಲ ನಾನು. ಇವೆಲ್ಲ ಇವಾಗ ಖಾಲಿ ಮಾಡಬೇಕು. ನಮ್ಮ ಮನೆಯವ್ರು ತಿನ್ನಲ್ಲ, ಇಲ್ಲಾಂದ್ರೆ ಬ ಬ ಅಂತ ಹೊಡ್ಕೊತಾರೆ. ಅದಕ್ಕೆ ಅವ್ರು ಯಾವ ಹಣ್ಣು ತಿನ್ನಲ್ಲ, ಅವ್ರಿಗೆ ಹಣ್ಣು ತಿನ್ನೋದೇ ಕಲ್ಸ್ಕೊಟ್ಟಿಲ್ಲ ಅವರಿಗೆ. ಬನ್ನಿ ಎಲ್ಲ ತಿನ್ನೋಣ. ಇನ್ಮೇಲೆ ಕಂಟಿನ್ಯೂ ಇವ್ರು ಮಾಡ್ತಾರೆ, ನಾನು ಹೋಗಿ ಟೀ ಮಾಡ್ತೀನಿ.
ಚಹಾ ಕೊಡೋಗವ ಮೊದಲು, ನಂಗೆ ಸಾಕಾಗೈತೆ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಟೀ ಜೊತೆ ನೇರಳೆ ಅಂತ ತಿಂತಾರೆ ನೋಡು, ಎಂಥ ಮೆಂಟಲ್ಲೋ ಏನು.
ಟೀ ಜೊತೆ ನೀವು ಯಾರಾದರೂ ನೇರಳೆ ಹಣ್ಣು ತಿಂದಿದ್ದೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ.
ನಾನು ನೋಡಿ ಫ್ರೆಂಡ್ಸ್, ಇವ್ರಿಗೆ ತಲೆ ಮಸಾಜ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು ಫ್ರೆಂಡ್ಸ್.
ಬಾಯ್.
ಬಾಯ್.